ನನ್ನ ವೀಡಿಯೋಸ್ನ ನೋಡ್ತಾ ಇರುವಂತಹ ಎಲ್ರಿಗೂ ಕೂಡ ನಮಸ್ಕಾರ. ನಾನಿವತ್ತು ನಮ್ಮ ಪಾಪುನ ಅಡ್ಮಿಷನ್ ಮಾಡಿಸಿದ್ದಂತಹ ಸ್ಕೂಲ್ಗೆ ಬಂದಿದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಸ್ಕೂಲಿಂದ ಮೆಸೇಜ್ ಕಳಿಸಿದ್ರು, ಇವತ್ತು ಬುಕ್ಸು ಯೂನಿಫಾರ್ಮ್ಸು ಕೊಡ್ತೀವಿ ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಹಾಗಾಗಿ ಬಂದೆ. ನೋಡ್ತಾ ಇರ್ಬೋದು ಪಾಪು ಓದ್ತಾ ಇರುವಂತಹ ಸ್ಕೂಲ್ ಇದು. ಮಕ್ಕಳು ಆಟ ಆಡಲಿಕ್ಕೆ ಪ್ಲೇ ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗೇ ಇದೆ. ಬಸ್ ವ್ಯವಸ್ಥೆ ಕೂಡ ಇದೆ. ಈ ಥರ ಇದೆ ಸನ್ಶೈನ್ ಸ್ಮಾರ್ಟ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಔಟ್ಲುಕ್ ಈ ಥರ ಬರುತ್ತೆ. ಪಾಪು ಓದ್ತಾ ಇರೋ ಸ್ಕೂಲಲ್ಲಿ ತುಂಬ ಫೀಸ್ ಕೂಡ ಜಾಸ್ತಿನೇ. ಏನು ಮಾಡೋದು, ನಾವಿರುವಂತಹ ಜಾಗದಲ್ಲಿ ಹತ್ರದಲ್ಲಿ ಯಾವುದೇ ಸ್ಕೂಲ್ ಇಲ್ಲ ಕಮ್ಮಿ ಬಜೆಟಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ಇದೇ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ದೀವಿ. ಬುಕ್ಸು ಮತ್ತು ಯೂನಿಫಾರ್ಮ್ಗೆಲ್ಲ ಅಮೌಂಟ್ನ ಕಟ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಮೇಡಮ್ ಇದ್ದಾರೆ, ಎಲ್ಲ ಡೀಟೇಲ್ಸ್ನ ತಗೊತಾ ಇದ್ದಾರೆ. ಮತ್ತು ಎರಡು ಕಿಲೋಮೀಟ್ರ್ ಆಗೋದ್ರಿಂದ ಬಸ್ಗೂ ಕೂಡ ಹಾಕಬೇಕು ಮಗುನ. ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಇದೆ ಒಳಗಡೆ ಸ್ಕೂಲ್ ಲುಕ್ಕು ನೋಡ್ತಾ ಇರ್ಬೋದು. ಸ್ವಲ್ಪ ಭಯ ಇತ್ತು, ಯಾಕಂದರೆ ಫಸ್ಟ್ ಟೈಮ್ ಸ್ಕೂಲಿಗೆ ಬಂದಿರೋದ್ರಿಂದ ಯಾರಾದರೂ ಏನಾದರೂ ಅಂತಾರೇನೋ ವಿಡಿಯೋ ಮಾಡಬೇಡಿ ಮೇಡಮ್ ಅಂತ ಹೇಳಿ ಅಂತ. ಯಾರೂ ಕೂಡ ಏನೂ ಹೇಳಲಿಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಮೇಲ್ಗಡೆ ಎಲ್ಲ ಹೋಗಲಿಲ್ಲ, ಇಷ್ಟು ಮಾತ್ರನೇ ವಿಡಿಯೋ ಮಾಡಿದೆ. ಇವಾಗ ಬುಕ್ಸು ಮತ್ತು ಯೂನಿಫಾರ್ಮ್ನೆಲ್ಲ ಕೊಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಆಲ್ರೆಡಿ ಪೇರೆಂಟ್ಸ್ ಇದ್ದರು, ನಾವು ವೆಯ್ಟ್ ಮಾಡ್ತಾ ಕೂತಿದ್ವಿ. ಸೊ ಅವ್ರದ್ದಾದ್ಮೇಲೆ ನೆಕ್ಸ್ಟು ನಮಗೆ. ಸೊ ಇವಾಗ ನಮ್ಮ ಸರ್ದಿ. ಸೊ ಪಾಪುಗೆ ಎಲ್ ಕೆ ಜಿಗೆ ಇಷ್ಟೆಲ್ಲ ಬುಕ್ಸ್ನ ಕೊಡ್ತಾ ಇದ್ದಾರೆ. ಕೆ ಜಿ ಪಾಪುಗೆ ಏನೆಲ್ಲ ಬುಕ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಫಾರ್ಮಲ್ಲಿ ಟಿಕ್ ಮಾಡ್ಕೊತಾ ಇದ್ದಾರೆ. ಜೊತೆಗೆ ಯೂನಿಫಾರ್ಮ್ ಕೂಡ ಕೊಟ್ಟರು. ಮನೆಗೆ ಹೋಗಿ ತೋರಿಸ್ತೀನಿ. ಸ್ಕೂಲಿಂದ ಬುಕ್ಸು ಯೂನಿಫಾರ್ಮ್ಸ್ ಎಲ್ಲ ಇಸ್ಕೊಂಡು ಬಂದ್ವಿ. ಏನೆಲ್ಲ ಕೊಟ್ಟಿದ್ದಾರೆ ಬುಕ್ಸು ಅಂತ ನೋಡೋಣ ಅಂತ ಕ್ಯೂರಿಯಾಸಿಟಿಯಿಂದ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇಷ್ಟೊಂದು ಬುಕ್ಸ್ ಕೊಟ್ಟಿದ್ದಾರೆ ಎಲ್ ಕೆ ಜಿಗೆನೆ, ನೋಡಿ ಶಾಕ್ ಆಯಿತು. ಎರಡು ಹೋಮ್ವರ್ಕ್ ಮಾಡ್ಕೊಳೋದು ಅಂತ ಮನೇಲೇ ಕೊಟ್ಟಿದ್ದಾರೆ, ಇನ್ನೆಲ್ಲ ಸ್ಕೂಲಲ್ಲೇ ಹೇಳ್ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನಗೂ ನೀಟಾಗಿ ಗೊತ್ತಿಲ್ಲ, ಯಾಕಂದರೆ ಫಸ್ಟ್ ಟೈಮು ನಮ್ಮ ಪಾಪುನ ಸ್ಕೂಲಿಗೆ ಸೇರಿಸಿರೋದು. ಇದೇನೋ ಎ ಬಿ ಸಿ ಡಿದು ಕೊಟ್ಟಿದ್ದಾರೆ, ಸ್ಮಾಲ್ ಲೆಟ್ರು ಬಿಗ್ ಲೆಟ್ರದು. ಇದು ಹೇಳ್ಕೊಡ್ಬೋದು ಸ್ಕೂಲಲ್ಲೇ, ನಾವು ಹೇಳ್ಕೊಡ್ಲಿ ಮನೇಲಿ ಅಂತ ಕೊಟ್ಟಿರಬಹುದು. ಮತ್ತು ಏನೋ ಆರು ಎಕ್ಸಸೈಸ್ ಕೊಟ್ಟಿದ್ದಾರೆ. ಒಂದೇನೋ ಡೈರಿ ಅಂತೆ ಇದು, ಏನೇನು ಬರ್ದು ಕಳಿಸ್ತಾರೋ ಗೊತ್ತಿಲ್ಲ, ಅದನ್ನೆಲ್ಲ ನಾವು ಮಾಡಿಸ್ಬೇಕು ಮಕ್ಕಳ ಕೈಲಿ, ಅವ್ರು ಏನು ಬರ್ದಿರ್ತಾರೋ ಅದು ಅನಿಸುತ್ತೆ. ನೆಕ್ಸ್ಟು ಒಂದು ಜಾಮಿಟ್ರಿ ಬಾಕ್ಸು, ಬುಕ್ಸಿಗೆಲ್ಲ ಬೈಂಡ್ ಹಾಕೋಕ್ಕೆ ಬೈಂಡ್ದೊಂದು ರೋಲ್ ಕೊಟ್ಟಿದ್ದಾರೆ, ಪೆನ್ಸಿಲ್ ಕೊಟ್ಟಿದ್ದಾರೆ. ಮತ್ತು ಇದು ಬಂದು ಕ್ರಯನ್ಸು. ಇದು ಏನು ಅಂತ ನನಗೆ ಗೊತ್ತಿಲ್ಲ, ಇದೇನೋ ಕೊಟ್ಟಿದ್ದಾರೆ. ಇದು ಸ್ಕೂಲಲ್ಲೇ ಮಾಡಿಸ್ಲಿ, ಅದೇನು ಮಾಡಿಸ್ತಾರೋ ಗೊತ್ತಿಲ್ಲ, ಇಷ್ಟು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಒಂದು ಜರ್ಕಿನ್ ಕೊಟ್ಟಿದ್ದಾರೆ ಪಾಪುಗೆ, ಸೂಪರಾಗಿರುತ್ತೆ ಜರ್ಕಿನು.
ಎರಡು ಬ್ಲ್ಯಾಕು ಮತ್ತು ವೈಟ್ ಕಲರು ಸಾಕ್ಸ್ ಕೊಟ್ಟಿದ್ದಾರೆ. ಮತ್ತು ಇನ್ನು ಶೂ ಕೊಟ್ಟಿಲ್ಲ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಅಂತ ಹೇಳಿದ್ದಾರೆ. ಮತ್ತು ಸ್ಪೋರ್ಟ್ಸ್ಗೆ ಅಂತ ಹೇಳ್ಬಿಟ್ಟು ಟೀ ಶರ್ಟು ಪ್ಯಾಂಟು ಕೊಟ್ಟಿದ್ದಾರೆ. ಇವು ಸ್ಪೋರ್ಟ್ಸಿಗೆ ಹಾಕೋದಂತೆ. ಒಂದು ಬೆಲ್ಟು ಕೊಟ್ಟಿದ್ದಾರೆ ಸನ್ಶೈನ್ ಸ್ಮಾರ್ಟ್ ಸ್ಕೂಲಿಂದ. ಇವೆರಡು ಬಂದು ಸ್ಕರ್ಟು, ಇವೆರಡು ಪಿಂಕ್ ಕಲರು ಪಾಪುಗೆ ಟೀ ಶರ್ಟು. ಚೆನ್ನಾಗಿ ಹಾಲು, ಬೋರ್ನ್ವಿಟಾ, ಹಾರ್ಲಿಕ್ಸ್ ಎಲ್ಲ ಕುಡ್ಕೊಂಬಿಡ್ಲಿ ಮಗು ಅಂತ ಹೇಳ್ಬಿಟ್ಟು ಸನ್ಶೈನ್ ಸ್ಮಾರ್ಟ್ ಕಿಡ್ಸ್ ಕಡೆಯಿಂದ, ಸ್ಕೂಲ್ ಕಡೆಯಿಂದ ಒಂದು ಮಗ್ಗುನು ಕೊಟ್ಟಿದ್ದಾರೆ. ಎಲ್ ಕೆ ಜಿಗೆ ಇಷ್ಟೆಲ್ಲ ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಲ್ ಕೆ ಜಿ ಅಂದರೆ ನಾವು ಶಿಶುವಾರಕ್ಕೆ ಹೋಗ್ತಿದ್ವಿ, ಅಂಗನವಾಡಿಗೊಂದು ಸ್ಲೇಟು ಒಂದು ಸೀಮೆ ಸುಣ್ಣ ಇಟ್ಕೊಂಡು ಹೋಗಿ ಬರೆದು ಬರೋದೇ ಸುಸ್ತಾಗ್ತಿತ್ತು. ಇವಾಗ ಇಷ್ಟು ಕೊಟ್ಟಿದ್ದಾರೆ. ಫೀಸ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಬುಕ್ಸು ಮತ್ತು ಯೂನಿಫಾರ್ಮ್ಸಿಗೆ ಹನ್ನೊಂದು ಸಾವಿರ ಕಟ್ಟಿಸ್ಕೊಂಡ್ರು ಅಮೌಂಟು. ಇನ್ನು ಶೂ ಕೊಟ್ಟಿಲ್ಲ, ಬ್ಯಾಗ್ ಕೊಟ್ಟಿಲ್ಲ, ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಅಂತ ಹೇಳಿದ್ದಾರೆ. ನೋಡಬೇಕು, ಬ್ಯಾಗ್ ಅವರೇ ಕೊಡ್ತಾರಾ ನಾವೇ ತೊಗೋಬೇಕಾ ಅಂತ ಹೇಳಿ. ಪಾಪುದು ಟೋಟಲ್ ಫೀಸ್ ಬಂದು ಅರವತ್ತೆರಡು ಸಾವಿರ. ವ್ಯಾನಿಗೆ ಹಾಕೋದ್ರಿಂದ ಅದಕ್ಕೆ ಎಕ್ಸ್ಟ್ರಾ ಹನ್ನೆರಡರಿಂದ ಹದಿಮೂರು ಸಾವಿರ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ ಎರಡು ಕಿಲೋಮೀಟ್ರ್ ದೂರ ಆಗುತ್ತೆ, ಹಾಗಾಗಿ ವ್ಯಾನಿಗೆ ಹಾಕಲೇಬೇಕು. ಟೋಟಲ್ ಅಮೌಂಟು ಎಪ್ಪತ್ತೈದು ಸಾವಿರ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.